ನನ್ನ ಹೆಸರು ಕಾಕ್ರೋಚ್ Sudi ಅಂತ.
ದಯವಿಟ್ಟು ಕ್ಷಮಿಸಿ, ಮೈಕ್ ಕಿತ್ಕೊಂಡೆ. ನನಗಿದು ಯಾಕೋ ಈ ಟೈಟ್ಲ್ ಇಷ್ಟ ಆಗ್ತಾ ಇಲ್ಲಪ್ಪ. Sudi ಅಂತಾನೆ ಹೇಳಿ ದಯಮಾಡಿ. ಆ ಕಾಕ್ರೋಚ್ ಅಂತ ಕಾಕ್ರೋಚ್ ಅವತ್ತು ಸುದೀಪ್ ಅವ್ರು ಹೇಳಿದ್ರು, ಯಾರು ಯಾರಿಗೆ ಹೇಳ್ತಾ ಇದ್ದಾರೆ ಇವರು ಅಂತ ಆಮೇಲೆ ಗೊತ್ತಾಯ್ತು ತಮ್ಗೆ ಹೇಳ್ಬಿಟ್ಟು. ಇವಾಗ ಕೇಳಿದೆ ತಮ್ಮ ಹೆಸರು ಏನ್ ಸರ್ ಅಂತ. ದಯಮಾಡಿ Sudi ಅಂತಾನೆ ಕರೀರಿ.
ಅಣ್ಣ ಕ್ಷಮೆ ಇರಲಿ, ನಾನು ಸತ್ತಾಗ ಫ್ಲೆಕ್ಸಲ್ಲಿ ಹಾಕಿದ್ರು ಹೇಳ್ತೀನಿ ಕಾಕ್ರೋಚ್ Sudi ಅಂತ ಹಾಕಿ ಅಂತ. ಯಾಕಂದ್ರೆ ನನ್ನ ಗುರುಗಳು ಸೂರಿ ಸರ್ ಇಟ್ಟಿರೋ ಹೆಸರಿದು, ನಮ್ಮಮ್ಮ ಹೇಳಿದ್ರು ಬದಲಾಯಿಸಲ್ಲ. ಆ, ಇಲ್ಲ ಅಣ್ಣ ಕ್ಷಮೆ ಇರಲಿ. ಹೌದು, ಏನ್ ಅನ್ಸ್ಬೋದು ಗೊತ್ತಿಲ್ಲ ಬೇರೆಯವ್ರಿಗೆ, ಕಾಕ್ರೋಚೇ ಬದುಕು. ಅದಕ್ಕೆ ಮುಂಚೆ ಪೇಂಟ್ ಹೊಡಿತಿದ್ದೆ, ಆ, ಕಾಕ್ರೋಚ್ ಕಾಕ್ರೋಚ್ Sudi
cockroach ಆದ್ಮೇಲೆ ಅವಕಾಶಗಳು ಸಿಕ್ಕಿದೆ ಅವ್ರಿಗೆ.
ಬದುಕೆ ಅಣ್ಣ ಸೂರಿ ಸರ್. ಹಾಗಾಗಿ ಅದು ನನ್ಗೆ ಅದೇ ಹೆಸರಿರಲಿ. ಇದರಲ್ಲಿ ಸೂರಿ ನಂಗೆ ಮೊದಲಿಂದ, ದಿನಿ ನನಗೆ ಮೊದಲಿಂದ ಪರಿಚಯ ಸೂರಿ. ಇದ್ರಲ್ಲಿ ನಾನು ಇಬ್ಬರನ್ನ ತುಂಬಾ ತುಂಬಾ ನೆನ್ಸ್ಕೋಬೇಕಾಗತ್ತೆ. ಒಂದು ಹರೀಶ್ ಅಣ್ಣ, ಹರೀಶ್ ರೈ ಅವರು. ಹರೀಶ್ ರೈ ಅಣ್ಣಂಗೆ ನಾನ್ ಫ್ಯಾನು, ಹರೀಶ್ ಅಣ್ಣ ನನಗೆ ಫ್ಯಾನು. ಆ ಥರ ನಮ್ಮಿಬ್ಬರ ಸಂಬಂಧ. ತುಂಬಾ ಚಿಕ್ಕ ವಯಸ್ಸಿಂದ ಹರೀಶ್ ಅಣ್ಣ ನೋಡ್ಕೊಂಡ್ ಬೆಳೆದಿದ್ದು. ಬಟ್ ಹರೀಶ್ ಅಣ್ಣ ನನ್ಗೆ ಹೇಳೋರು, ಇಲ್ಲ Sudi ಇವತ್ತು ನೀನ್ ತುಂಬಾ ಫಾರ್ಮಲ್ಲಿ ಇದೆಯಾ, ನಂಗೆ ನೀನ್ ನೋಡಿದಾಗೆಲ್ಲ ಖುಷಿ ಆಗುತ್ತೆ ಅಂತ. ನಾನು ಅಣ್ಣ ನಾನು ನಿಮ್ಮನ್ನ ನೋಡಿದಾಗೆಲ್ಲ ನನ್ ನಾನ್ ತರ ನೀವು ಕಾಣ್ತೀರಾ ಅಂತಿದ್ದೆ. ಹರೀಶ್ ಅಣ್ಣ ನೀನು ನೋಡಿದಾಗೆಲ್ಲ ನನಗೆ ನನ್ ತರ ನೀನ್ ಕಾಣ್ತೀಯ ಅನ್ನೋರು. ಆ ಥರದ್ದೊಂದು ಸ್ನೇಹ. ಇವತ್ತು ಅಣ್ಣ ಇಲ್ಲ, ನಾನು ಬಿಗ್ ಬಾಸ್ ಅಲ್ಲಿ ಇದ್ದೆ ಬಂದಾಗ ಗೊತ್ತಾಯ್ತು. ಆಮೇಲೆ ಇದರಲ್ಲಿ ನನ್ನ ನೆಚ್ಚಿನ ಗೆಳೆಯ, ಅದ್ಭುತ ಪ್ರತಿಭೆ, ಮುಂದಕ್ಕೊಂದಿನ ದೊಡ್ಡ ಕೊಡುಗೆ ಆಗ್ತಿದ್ರು ಅನ್ಸುತ್ತೆ ಸ್ಯಾಂಡಲ್ವುಡ್ಗೆ, ಅದು ವಿಶ್ವ. ನಾನು ತುಂಬಾ ತುಂಬಾ ಜ್ಞಾಪಿಸ್ಕೋತೀನಿ ವಿಶ್ವನ. ಆಚೆ ಬಂದ ತಕ್ಷಣ ನನ್ಗೆ ಅಭಿ ಹೇಳಿದ್ರು, ಅಣ್ಣ ವಿಶ್ವ ಅವ್ರಿಗೆ ಹಿಂಗಾಯ್ತು ಅಂತ. ಇವತ್ತಿಲ್ಲ ಅವ್ರ ಗೆಳೆಯ, ನೆನ್ಸ್ಕೊಳ್ಳೇಬೇಕು, ಇಲ್ಲ ತಪ್ಪಾಗುತ್ತೆ. ಸೂರ್ಯ ಅವ್ರ ಜೊತೆನೆ ನಾನು ಅವ್ರ ಫಸ್ಟ್ ಟೈಮ್ ಮೀಟ್ ಮಾಡಿದ್ದು ಸೂರ್ಯ ಅವ್ರ ಕತೆ ಹೇಳಕ್ ಬಂದಾಗ. ಇನ್ಫ್ಯಾಕ್ಟ್ ಕತೆ ಕೂಡ ಅವರೇ ನರೇಟ್ ಮಾಡಿದ್ರು ಸೂರ್ಯ ಅವ್ರ ಜೊತೆಗೆ. ಸಾರಿ ಗೆಳೆಯ, ಮಿಸ್ you. ಅಲ್ಲಿಂದ ಅದೇ ಅಣ್ಣ, ಈಗ ಎಲ್ಲರೂ ಎಲ್ಲರ ಬಗ್ಗೆ ಹೇಳಿದ್ದಾರೆ. ಈ ವೇದಿಕೆಯಲ್ಲಿರೋ ಎಲ್ಲರೂ ನನಗೆ ಪರಿಚಯ. ಆ ಕಡೆ ಮೂಲೆಯಿಂದ ಇಲ್ಲಿವರೆಗೂ ಎಲ್ಲರ ಜೊತೆ ಕೆಲಸ ಮಾಡಿದ್ದೀನಿ. ಎಕ್ಸೆಪ್ಟ್ ನನಗೆ ಅಷ್ಟು ಹೀರೋಯಿನ್ ಮೇಡಮ್ ಬಗ್ಗೆ ಗೊತ್ತಿಲ್ಲ. ಯಾಕಂದ್ರೆ ಅದೇನೋ ನಮ್ಮ ಜೀವನದಲ್ಲಿ ಆ ಥರದ್ದು ಸೀನು ಶಾಟು ಏನೂ ಬರೋದೇ ಇಲ್ಲ. ನಾವು ಹೀರೋಯಿನ್ ಜೊತೆ ಲಂಚ್ಗೆ ಹೋಗಿತ್ತಾರ, ಮಂಚಿಡ್ಕೊಂಡು ನಿಂತಿತ್ತಾರ, ಒಂದ್ ಸೀನು ಬರಲ್ಲ. ಬರೀ ಮಚ್ಚಿಡ್ಕೊಂಡು ಅಲ್ಲೇ ಅಲ್ದಾಡೋದೇ ಆಗತ್ತೆ. ಅದ್ರಲ್ಲೂ ಮೇಡಮ್ ಹೇಳ್ದಂಗೆ ಅವ್ರಿಗೆ ನಿಜವಾದ ರೌಡಿಗಳು ಭಯ ಇದೆಯೋ ಗೊತ್ತಿಲ್ಲ, ಸಿನಿಮಾಲಿರೋ ರೌಡಿಗಳು ನೋಡ್ರು ಭಯ ಅವ್ರಿಗೆ. ಇವತ್ತವರೆಗೂ ಒಂದು ಹಾಯ್ ಕೂಡ ಹೇಳಿಲ್ಲ ನಮ್ಗವ್ರು, ಭಯ ಅನ್ಸುತ್ತೆ ಮೇಡಮ್ಗೆ. ಒಳ್ಳೆಯವ್ರು ಮ್ಯಾಮ್, ನಾವೆಲ್ಲ ಸಿನಿಮಾ ಮಾತ್ರ ಬಿಗ್ ಬಾಸ್ ಅಲ್ಲಿ ನೋಡಿ ಹೇಳ್ತಾರೆ ತುಂಬಾ ಒಳ್ಳೆಯವನು ಅಂತ ಕಳಿಸ್ತಾರೆ ನನ್ನ, ಜಗಳನೇ ಆಡಲ್ಲ ಇವನು, ಕಿತ್ತಾಡೋದೇ ಇಲ್ಲ ಇವನು ಅಂತ. ಹಾಗಾಗಿ ಆ, ಖುಷಿ ಇದೆ. ಆ, ತುಂಬಾ ಕಷ್ಟ ಬಿದ್ದು ಕೆಲಸ ಮಾಡಿದ್ದಾರೆ ಸೂರ್ಯ ಅವರು. ಆಮೇಲೆ ಒಂದು ಅಣ್ಣ ಒಂದು ಸಕ್ಕದ ಒಳ್ಳೆ ಪ್ರಶ್ನೆ ಕೇಳಿದ್ರು, ಪ್ರಸಾದ್ ಸರ್ ಹೇಳಿದ್ರು, ಅವರು ಹೇಳಿದ್ರು. ಆ, ಅಂದ್ರೆ ಕರೆಕ್ಟ್, ನನಗೂ ಇದೇ ಪ್ರಶ್ನೆ ಕೇಳ್ತಾರೆ ಎಲ್ಲೋದ್ರು. ಸೂರ್ಯ ಅಣ್ಣನ ಬಗ್ಗೆ ತುಂಬಾ ಟಾಕ್ ಇದೆ. ಯಾವುದೇ ಸೆಕ್ಟರ್ ನಾನು ಕೆಲಸ ಮಾಡಿದ್ರೆ ಅಣ್ಣ ಸೂರ್ಯ ಅಣ್ಣ ಯಾವಾಗ ರಿಲೀಸ್ ಅಂತ ಕೇಳ್ತಾರೆ. ನಾನು ಒಂದೊಂದ್ಸರಿ ಫೋನ್ ಮಾಡ್ತೀನಿ ಆ, ದಿನಿ ಅವ್ರಿಗೆ, ಸರ್ ತುಂಬಾ ಹೋಪ್ಸ್ ಇದೆ ಜನಕ್ಕೆ, ತುಂಬಾ ಚೆನ್ನಾಗಿದೆ, ಬೇಗ ರಿಲೀಸ್ ಮಾಡಿ ಅಂತ.
ಅದು ಕರೆಕ್ಟು ಅಣ್ಣ ಹೇಳ್ದಂಗೆ ಏನ್ ಹೇಳಕ್ ಹೊರಟಿದ್ದೀರಿ ಏನ್ ಹೇಳಕ್ ಹೊರಟಿದ್ದೀರಿ ಎಲ್ಲರನ್ನೂ ಹಾಕೊಂಡು ನಿಜ ಅಣ್ಣ. ಈಗ ಒಂದು ಏನೋ ಈ ಹೆಲ್ಮೆಟ್ ಹಾಕೊಂಡು ಗಾಡಿ ಓಡಿಸಿ ಆಗ ಜೀವ ಉಳಿಯುತ್ತೆ ಅನ್ನೋದಕ್ಕೂ ಒಬ್ರು ಹೆಲ್ಮೆಟ್ ಹಾಕಲ್ದೆ ಗಾಡಿ ಓಡಿಸಿ ಏಟಾಗಿರೋ ಫೋಟೋನೇ ಹಾಕ್ಬೇಕು ಅಣ್ಣ ರೋಡಲ್ಲಿ, ಅವಾಗ್ಲೇ ಅದು ಗೊತ್ತಾಗೋದು. ಹಂಗೆ ಈಗ ಬಾಹುಬಲಿ ಅಂತ ಚಿತ್ರ ಮಾಡಿದ್ರು, ನೀನು ಮಹೇಂದ್ರ ಬಾಹುಬಲಿ ನೋಡಿದ್ರೆ ಇಲ್ಲ ನನಗೆ ಬಳ್ಳಾಳ ಇಷ್ಟ ಅಂದ್ರೆ ನಾವೇನ್ ಮಾಡೋದಣ್ಣ? ಸೊ ಹಿಂಗಿದೆ. ಆ, ಈಗ ಅಣ್ಣ ಹೇಳ್ದಂಗೆ ಪ್ರಸಾದ್ ಸರ್ ನನಗೆ ಗುರುಗಳೇ, ನಾನು ಆದ್ರೆ ಅವ್ರ ಕೆಟ್ಟ ಶಿಷ್ಯ, ಸರಿಯಾಗಿ ಜಿಮ್ಗೂ ಹೋಗ್ತಾ ಇರ್ಲಿಲ್ಲ. ಆ, ಈಗ ಪ್ರಸಾದ್ ಸರ್ ಅಂದ್ರೇನೆ ಎಂತೆಂತ ಅವಾರ್ಡ್ ತಗೊಂಡಂತ ಬಾಡಿ ಬಿಲ್ಡರು. ಅದ್ರಲ್ಲಿ ಆ ದೇಹ ನೋಡಿ ಇದು ನೋಡಿ ಆಕ್ಚುಲಿ ದಮ್ಮೊಡಿ ಅಲ್ಲ, ಸಿನಿಮಾಗೋಸ್ಕರ ಮಾಡಿದ್ರೆ. ಅದ್ರಲ್ಲಿ ಆ ಸಿಗರೇಟ್ ಚೆನ್ನಾಗಿ ಸೇದಿರಿ ಪ್ರಸಾದ್ ಸರ್ ಅಂತ ನನ್ ಮುಂದೆನೂ ಕೇಳ್ದವ್ರು ಇದ್ದಾರೆ, ಈ ಪ್ರಸಾದ್ ಸರ್ ಬೇರೆದ್ ನೋಡ್ರಿ ಅಂತ ಆ, ಆರೋಗ್ಯನ ಕಾಪಾಡ್ಕೊಂಡ್ ಬಂದವರು ಸಿನಿಮಾಗೋಸ್ಕರ ಮಾಡಿದ್ರೆ ಅದು ಅಟ್ರಾಕ್ಟ್ ಆಗುತ್ತೆ ನಿಜ. ಅದಕ್ಕೆ ಇದ್ರಲ್ಲಿ ಹೇಳಿದೆ ಎಂಡ್ ಆಫ್ ವೈಲೆನ್ಸ್ ಅಂತ. ನಾನು ಹಿಂದೇನೋ ಒಂದು ಇದ್ರಲ್ಲಿ ಹೇಳಿದ್ದೆ, ಹೆರಿಗೆ ನೋವು ನರ್ಸ್ ಕೇಳೋದ್ಕಿಂತ ಹೆರಿಗೆ ಆದವ್ರನ್ನ ಕೇಳಿದ್ರೆ ಚೆನ್ನಾಗಿರುತ್ತೆ, ಆ ನೋವು ಏನೋ ಅಂತ ಗೊತ್ತಿರುತ್ತೆ ಅಂತ. ಅದಕ್ಕೆ ಆ ಒರಿಜಿನಲ್ ರೌಡಿಗಳು ಅಥವಾ ಆ ಥರದ್ದು ಅನುಭವಿಸಿದವ್ರನ್ನ ಕರ್ಕೊಂಡ್ಬಂದು ಮಾಡ್ಸಿರೋದಷ್ಟೇ, ಅವ್ರ ಕೈಯಲ್ಲಿ ಹೇಳ್ಸೋ ಪ್ರಯತ್ನ. ತುಂಬಾ ಸಿಗರೇಟ್ ಸೇದಿ ಕ್ಯಾನ್ಸರ್ ಬಂದು ಒಂದು ಸಿಗರೇಟ್ ಸೇದ್ಬೇಡ್ರಿ ಅಂದ್ರೆ ಚೆನ್ನಾಗಿರುತ್ತೆ, ದಷ್ಟಪುಷ್ಟವಾಗಿರೋ ಒಂದು ಸಿಗರೇಟ್ ಸೇದ್ಬೇಡ್ರಿ ಅಂದ್ರೆ ಕೇಳಲ್ಲ. ಸೊ ಅದೊಂದೇ ಕಾರಣ ಇದಕ್ಕೆ. ಅದೇ ಅಣ್ಣ, ಇಷ್ಟೇ ನನಗೆ ಗೊತ್ತಿರೋದು. ಏನಾದ್ರು
ಅದೇ ನಿಮ್ಮ ಪಾತ್ರದ ಬಗ್ಗೆ ಏನು?
ಕಿಲೋ ಹೆಂಗ್ ಕಮ್ಮಿ ಆದ್ರೆ?
ಆ, ಅದು ನಿದ್ದೆ ಊಟ ಎಲ್ಲ ಡಯಟ್ ಮಾಡಿದೀನಿ ಬಿಗ್ ಬಾಸ್ ಅಲ್ಲಿ.
ಬಿಗ್ ಬಾಸ್ ಅಲ್ಲಿ.
ಅಣ್ಣ ಬಿಗ್ ಬಾಸ್ ಯಾಕಣ್ಣ ಸೂರ್ಯಣ್ಣನ ಬಗ್ಗೆ ಮಾತಾಡೋದು, ಅದಕ್ಕೊಂದು ಸಪ್ರೇಟ್ ವೇದಿಕೆ ಇದೆ ಅಣ್ಣ. ಆಸ್ ಯೂಶುವಲ್ ಮಾಮೂಲಿ ನೆಗೆಟಿವ್ ಮಚ್ಚು ಚಾಕು ಚೂರಿ ಅದೇ ಅಣ್ಣ. ಏನು ಖಂಡಿತ ಅಣ್ಣ. ಹೌದು ಅಣ್ಣ, ಸಲಗಾಯಿಂದ ಪರಿಚಯ ನಾನು ಸೂರ್ಯರು, ಸಲಗಾಯಿಂದ ನಮ್ಮಿಬ್ರ ಮಧ್ಯೆ ಒಂದು ಸಲಗೆ ಸ್ನೇಹ ಎಲ್ಲ. ತುಂಬಾ ಕಷ್ಟ ಬಿದ್ದಿದ್ದಾರೆ ಸಿನಿಮಾಗೋಸ್ಕರ. ನಂಗೆ ಗೊತ್ತು ಅವ್ರ ಎಫರ್ಟ್ ಎಷ್ಟಿದೆ ಇದಕ್ಕೆ ಅಂತ. ಒಳ್ಳೇದಾಗಬೇಕು ಅಣ್ಣ. ಈಗ ಅವರು ಅದೇ ಈಗ ಎಲ್ಲರೂ ಹೇಳ್ದಂಗೆ ಜೂನಿಯರ್ ಆರ್ಟಿಸ್ಟ್ ಆಗಿ ಇಲ್ಲಿ ತನಕ ಬಂದಿದ್ದು ನನ್ಗೆ ಗೊತ್ತಿದೆ ಅವ್ರದ್ದೆಲ್ಲ. ಅವ್ರ ಒಂದ್ಸತಿ ಒಂದ್ ಸಿನಿಮಾದಲ್ಲಿ ಇದೆಲ್ಲಗೂ ಗೊತ್ತೋ ಗೊತ್ತಿಲ್ವೋ, ಒಂದು ಫೈರ್ದು ಒಂದು ಏನೋ ಮಾಡಕ್ ಹೋಗಿ ಜೀವ ಬಿಡ್ಬೇಕಾಗಿತ್ತು ಅವ್ರದ್ದು. ಇದು ನಮ್ಗಳಿಗೆ ಮಾತ್ರ ಗೊತ್ತಿರುತ್ತೆ. ಅವತ್ತು ಯಾಮಾರಿದ್ರೆ ಜೀವ ಹೋಗಿರೋದು ಜಾನಿ ಮಾಸ್ಟರ್ಗೂ ಗೊತ್ತು. ಆ ದಿನ ಜಾನಿ ಮಾಸ್ಟರ್ ಇಲ್ಲ ಅಂದ್ರೆ ಜೀವ ಹೋಗಿರೋದು ಅವತ್ತು. ಇದೇ ಸತ್ಯ. ನಮ್ದು ಆ ಥರ ತುಂಬಾ ಸತಿ ಉಸಿರೋಗಿ ಉಸಿರು ಬಂದಿದೆ. ಹೇಳೋರ್ಗೆ ಸಿನಿಮಾದವ್ರು ಏನ್ ಬಿಡಯ ಸುಮ್ನೆ ಅದೆಲ್ಲ ಫೈಟ್ ಒರಿಜಿನಲ್ ಅಲ್ಲ ಅಂತಾರೆ. ಒಂದ್ ಇಂಚ್ ಮುಂದೆ ಬಂದ್ರೆ ಹಿಂಗ್ ಅನ್ವಾಗ ಒಂದ್ ಇಂಚ್ ಮುಂದೆ ಬಂದ್ರೆ ಮೂಗಿರಲ್ಲ, ಒಂದ್ ಇಂಚ್ ಮುಂದೆ ಬಂದ್ರೆ ಒಂದು ಅಲ್ಲಿರಲ್ಲ, ಹಂಗ್ ಬೀಳ್ತಾವ ವೇಟ್ಗಳು. ತುಂಬಾ ಕಷ್ಟ ಬಿದ್ದಿದ್ದಾರೆ. ಅದಕ್ಕೆ ನಿನ್ ಗೆಲ್ಲೋ ಗೆಳೆಯ, ನಿನ್ ಜೊತೆ ನಾವ್ ಇರ್ತೀವಿ ಅಂತ ಎಲ್ಲರೂ ಕೆಲಸ ಮಾಡಿದ್ದು. ಆ, ಅದಕ್ಕೆ ಕೆಲಸ ಮಾಡಿದೆ ಅಣ್ಣ.
ಈ ಫಿಲಮಲ್ಲಿ ನಿಮ್ಮ ಹೆಸರು?
ಒಂದೇ ಒಂದ್ ನಿಮಿಷ ಅಣ್ಣ, ನಾನು ಹೋಲ್ಸೇಲ್ ಡೀಲರ್ ಮರ್ತೋಗ್ಬಿಟ್ಟಿದ್ದೀನಿ ಗೊತ್ತಲ್ಲ. ಸಿನಿಮಾ ಇಪ್ಪತ್ತು ಇಪ್ಪತ್ತು ಮಾಡಿರ್ತೀನಿ. ಬಿಗ್ ಬಾಸ್ ಹೋದ್ಮೇಲೆ ಇನ್ನೂ ಒಂಚೂರೆಲ್ಲ ಮರ್ತೋಗಿದೆ ಅಣ್ಣ. ಏನ್ ನನ್ನ ಹೆಸರು ಇದ್ರಲ್ಲಿ? ಜಪಾನ್. ಹಾ ನೋಡಿ, ಸಾರಿ ಅಣ್ಣ, ಸಿನಿಮಾಗಳು ಜಾಸ್ತಿ ಒಂದ್ಸರಿ ಟೈಟ್ಲೇ ಬೇರೆ ಹೇಳ್ಬಿಟ್ಟಿದ್ದೀನಿ ಕುತ್ಕೊಂಡ್ ಬಂದಾಗ ಅಣ್ಣ. ಹೂಣ ಅವಣ ಅವೇ ಪಾತ್ರಗಳು ಕೊಡ್ತಾರೆ, ಏನೋ ಕರ್ಕೊಳ್ಳಿ ಅಣ್ಣ, ಸಾಯಂಕಾಲ ಆದ್ರೆ ಕಾಸು ಕೊಡ್ಲಿ ಅಷ್ಟೇ. ರಾ- ರಾಜ ಅಂತ ಹೆಸರಿಟ್ಬಿಟ್ಟು ಜೋಬಲ್ಲಿ ಎರಡು ರೂಪಾಯಿ ಇಲ್ಲ ಅಂದ್ರೆ ಏನೋ ಬೇಕಣ್ಣ, ಏನೋ ಕರ್ಕೊಳ್ಳಿ ಕಾಸು ಕೊಡ್ಲಿ.
ಕೊಟ್ಟಿದ್ದಾರಾ ಚೈಲ್ಡಲ್ಲಿ ಹೀರೋಯಿನು?
ಅಣ್ಣ ಅಣ್ಣ ಅದೇನೋ ಹುಡುಕ್ತಾವ್ರಂತೆ, ಯಾರು ರೆಡಿನೇ ಇಲ್ವಂತೆ ಕಾಕ್ರೋಚ್ ಹೀರೋ ಅಂದ್ರೆ. ಸರ್, ಇನ್ನೊಂಚೂರು ಲೊಕೇಶನ್ ಮತ್ತೆ ಹೀರೋಯಿನ್ ಒಂದು ಫೈನಲ್ ಆಗಿಲ್ಲ ಅಂತ ಈಗ ಒಂದು ಆಗ್ಲೇ ಹತ್ತು ದಿನ ಶೂಟ್ ಆಗಿದೆ ಅಂದ್ರು ಅಣ್ಣ. ಅಣ್ಣ, ನಮ್ಮ ಸಿನಿಮಾ ನಮ್ಮ ವೇದಿಕೆಯಲ್ಲಿ ಮಾತಾಡೋಣ, ಸೂರಿಗೆ ಒಳ್ಳೇದಾಗ್ಲಿ ಅಣ್ಣ.
ಅಲ್ಲ, ಅವಳ ಹೀರೋಯಿನ್ ಕೊಡ್ತಾ ಇದ್ದಾರಾ?
ಆ, ಅಣ್ಣ, ಒಂದು ಇಪ್ಪತ್ತನೇ ತಾರೀಕಿಂದ ಹದಿನೈದು ದಿನ ಡೇಟ್ ಕೊಟ್ಟಿದ್ದೀನಿ ಅಣ್ಣ. Because ಹಳೆ ಸಿನಿಮಾಗಳ ಕಮಿಟ್ಮೆಂಟ್ ಇತ್ತು, ಕಂಟಿನ್ಯೂ ಶೂಟ್ ಅಲ್ಲಿ ಇದ್ದೀನಿ. ಇಪ್ಪತ್ತರಿಂದ ಡೇಟ್ ಕೊಟ್ಟಿದ್ದೀನಿ ಅಣ್ಣ. ನಮ್ಮ ಸಿನಿಮಾದೇ ಮಾತಾಡೋಣ. ಓಕೆ ಅಣ್ಣ, thank you.
ಜಾಲಿ ಜಾಲಿ ಎಲ್ಲ ವೇದಿಕೆ ಮೇಲೆ ಜಾಲಿ ಜಾಲಿನೇ ಆಗ್ಬಿಡ್ತು. ಬೆಳಿಗ್ಗೆ ಕೂಡ ಒಂದು ಸ್ಟೇಜ್ ಮೇಲೆ ಅದೇ ಹೇಳ್ಕೊಂಡು ಬಂದ್ವಿ. ಎಲ್ಲಿಲ್ಲ ಎಲ್ಲೋದ್ರೂ ಅದೇ. ನಮ್ ನೋಡಿದ್ರೆ ಎಲ್ಲರಿಗೂ ಜಾಲಿ ಜಾಲಿ ಅನ್ನೋ ಹೇಳ್ ಹೇಳ್ಬೇಕು ಅನಿಸ್ತದೆ ಅವ್ರಿಗೆ. ಅದು ಹೇಳಬೇಕು, ನನ್ನ ಕರ್ತವ್ಯ ಅದು. ಎಲ್ರಿಗೂ ಫಸ್ಟು ನಮಸ್ಕಾರ. ಈ ಪಿಕ್ಚರಲ್ಲಿ ಸೂರಿ ಸರ್ ನಮಗೂ ಒಂದು, ಸೂರ್ಯಣ್ಣ ನಮಗೂ ಒಂದು ಕ್ಯಾರೆಕ್ಟರ್ ಕೊಟ್ಟಾರೆ. ನಾನು ಮಲ್ಲ ಏನೋ ಭೀಮಾಯಿಂದ ಅವನು ನನಗೂ ಒಳ್ಳೆ ಕಾಂಬಿನೇಷನ್ ಚೆನ್ನಾಗಿದೆ ಅಂತ ನನಗೆ ಸೂರ್ಯನ ಕರೆದು ನೀವಿಬ್ಬರು ಮಾಡ್ಬೇಕಂತ ಹೇಳಿದ್ರು. ಅವ್ರ ಒತ್ತಾಯಕ್ಕೆ ನಾನು ನಾವು ಇಬ್ಬರು ಸೇರಿ ಮಾಡಿದ್ವಿ. ನಮ್ಮದು ಅವ್ರದ್ದು ಸೀರಿಯಸ್ ಆಗಿದ್ರೆ ನಮ್ಮದು ಸ್ವಲ್ಪ ಕಾಮಿಡಿ ಆಗಿರುತ್ತೆ. ಅವರು ಏನೋ ಮಾಡಕ್ ಹೋದ್ರೆ ನಾವೇನೋ ಮಾಡಿ ಮಾಡಿರ್ತೀವಿ ಅದ್ರಲ್ಲಿ. ಅದರಲ್ಲಿ ನಮ್ಗೆ ಈ ಪಿ- ಈ ಪಿಚ್ ಈ ಥರ ಪಿಕ್ಚರ್ ನಮ್ಗೊಂದು ಚಾನ್ಸ್ ಸಿಕ್ಕಿದ್ದು ಕೂಡ ನಮ್ಗೊಂದು ದೊಡ್ಡ ಸಂತೋಷ. ಈ ಪಿಕ್ಚರ್ ದೊಡ್ಡ ಮಟ್ಟದಲ್ಲಿ ಬರ್ಬೇಕಂತ ದೇವರಲ್ಲಿ ನಾನು ಬೇಡ್ಕೊಂತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಇಲ್ಲ ಇಲ್ಲ ಇಲ್ಲ, ಕಾಮಿಡಿನೇ ಕೊಟ್ಟವ್ರೆ, ಡೈಲಾಗ್ ಯಾವುದು ಜಾಸ್ತಿ ಇಲ್ಲ. ಯಾಕಂದ್ರೆ ಅವರು ನಾವು ಇರ್ಬೇಕಂತ ಅನ್ಕೊಂಡ್ರು ಅಷ್ಟೇ ಹೊರತು ನಮ್ಗೆ, ಯಾಕಂದ್ರೆ ಅದು ರೌಡಿಸಮ್ ಪಿಕ್ಚರ್, ಕಾಮಿಡಿ ಏನ್ ಕೆಲಸ ಇಲ್ಲ. ಆದ್ರಿಂದ ಹಾ ಅದೇ ಅದೇ ಅದು ಇಲ್ಲಿ ಹೇಳ್ಬಿಟ್ರೆ ಥಿಯೇಟ್ರಲ್ಲಿ ಮಜಾ ಇರೋದಿಲ್ಲ. ಆ ಡೈಲಾಗ್ ಆ ಡೈಲಾಗ್ ಕೊಟ್ಟವ್ರೆ, ಬಟ್ ಅದನ್ನ ನಾವು ಇಲ್ಲಿ ಹೇಳ್ಬಿಟ್ರೆ ಅಲ್ಲಿ ನೋಡಕ್ ಮಜಾ ಇರೋದಿಲ್ಲ. ಆ, ಏನ್ ಸರ್? ಹಾ, ಹಂಗಿಲ್ಲ ಹಂಗಿಲ್ಲ. ಎಷ್ಟೇ ಡೈಲಾಗ್ ಬಂದ್ರು ಆ ಜಾಲಿನ ಯಾರು ಮರೆಯಲ್ಲ. ಜಾಲಿ ಜಾಲಿ ಅನ್ನೋ ಒಂದು ಡೈಲಾಗು ಅದು ಯಾರು ಮರೆಯಕ್ಕಿಲ್ಲ. ಆ ಜಾಲಿ ಜಾಲಿ ಅನ್ನೋ ಒಂದೇ ಒಂದು ಪದ ನನ್ನ ದುಬೈವರೆಗೂ ಕರ್ಕೊಂಡು ಹೋಯ್ತು. ಅಲ್ಲಿ ಸೈಮಾ ಅವಾರ್ಡು ಬಂಟ್, ಮತ್ತೆ ಜೀ ಕನ್ನಡ ಚಿತ್ರಸಂತೆ ಅಂತ ಒಂದು ಮೂರು ಅವಾರ್ಡು. ನಾವೆಲ್ಲ ಅವಾರ್ಡ್ಗೆ ಲಾಯಕ್ಕಿಲ್ಲ ನಮಗೆ. Sudi ಅವಾಗ ಅವಾಗ ಹೇಳೋನು, ನಿನಗೆ ಆಕ್ಟಿಂಗೇ ಮಾಡಕ್ ಬರೋದಿಲ್ಲ, ಆದ್ರೆ ನೀನು ಅವಾರ್ಡ್ ಹೊಡ್ಬಿಟ್ಟೆ ನೋಡು ಅಂತ. ನಾನು ನಿಜವಾಗ್ಲೂ ಫಸ್ಟ್ ನನಗೆ ಹೇಳಿದ್ ಕೂಡ ಸುದಿನೇ, ಅಣ್ಣ ಈ ಪಿಕ್ಚರ್ ನಿಂಗೆ ಸಖತ್ತಾಗಿ ಬರುತ್ತೆ, ನಿಂಗೆ ಚೆನ್ನಾಗಿ ಕೊಟ್ಟವ್ರ ಕ್ಯಾರೆಕ್ಟರ್ ಮಾತ್ರ ನೀನು ಮಿಸ್ ಮಾಡ್ಕೊಂಡೆ ಅಷ್ಟೇ, ನೀನು ಮಾಡು, ನಿಂಗೆ ಒಳ್ಳೆ ಒಳ್ಳೆ ಅವಾರ್ಡ್ ಸಿಗುತ್ತೆ. ಅವಾರ್ಡ್ ಅನೌನ್ಸ್ ಆಗಿದ ತಕ್ಷಣ ಹೇಳಿದ್ರು, ಆಕ್ಟಿಂಗೇ ಬಂದಿಲ್ಲ ಅಂದ್ರೆ ಅವಾರ್ಡ್ ಹೊಡ್ಬಿಟ್ಟಲ್ಲಪ್ಪ, ನಿನಗಿನ್ನ ಹಿಂದೆ ಮುಂದೆ ಬಂದವ್ರು ಎಷ್ಟು ಜನ ಕಾಯ್ತಾ ಇದ್ದಾರೆ, ನಿನ್ಗೆ ಎಷ್ಟು ದೊಡ್ಡ ಅದೃಷ್ಟ ಸೊ ನೋಡು ಅಂತ ಹೇಳಿದ್ರು. ಆವಾಗ ಅನ್ಕೊಂಡೆ ನಾನು, ಹೌದು ನಮ್ಗೆ ಆಕ್ಟಿಂಗೇ ಬಂದಿಲ್ಲ, ದೇವ್ರು ಅವಾರ್ಡ್ ಕೊಟ್ಟಿದ್ದಾರೆ, ನಾವು ಈಸ್ಕೊಂಡಿದ್ವಿ, ಅಷ್ಟೊಂದು ಸಂತೋಷ ನಮಗೆ. ಅದು ಎಲ್ಲರಿಗೂ ಗೊತ್ತು ಸರ್, ಅಷ್ಟು ಈಸಿಯಾಗಿ ಸೈಮಾ ಎಲ್ಲ ತಗೊಳಕ್ಕಾಗತ್ತಾ?
ಹಂಗೆ ನಾನು ಒಪ್ಕೊಂಡೆ, ಏಯ್ ನೀನು ಒಳ್ಳೆ ನಟಪ್ಪ ಅಂತ. ಅವರು ಹೇಳಿದ್ರು, ನಾವು ಹೇಳ್- ನಾನೇ ಒಪ್ಕೊಂಡೆ. Sudi ಹೇಳಿದ್ರು ಕೂಡ ಬೇ
ಸರಿ, ಆ, ಇಲ್ಲ ಅಣ್ಣ, ಇಲ್ಲ, ಅವ್ರು ಒಳ್ಳೆ ಕಲಾವಿದ್ರು. ನಾವು ಸುಮ್ನೆ ಆಫ್ the record ಏನಾದ್ರು ರೇಗಿಸ್ತೀವಿ. ನಾನು ಮೂರು ವರ್ಷಕ್ಕೆ ಮುಂಚೆನೆ ಹೇಳಿದೆ, ಆ ಶಾರ್ಟ್ ಒಂದು ಇಟ್ಟಿದ್ರು ವಿಜಯಣ್ಣ, ಅವಾಗ್ಲೇ ಹೇಳಿದೆ, ಈ ಸತಿ ಸಾಯ್ಮಾ ಫಿಲ್ಮ್ ಫೇರ್ ಎಲ್ಲ ಬರುತ್ತೆ ನಿನ್ಗೆ ಅಂತ, ರೇಗಿಸ್ಬೇಡ ಅಂದಿದ್ರು. ಸಾಯ್ಮಲ್ ನಾನು ಇವ್ರ ಜೊತೆನೆ ಅವಾರ್ಡ್ ತಗೊಂಡೆ, ನಂದೊಂದು ಸಪೋರ್ಟಿಂಗ್ ರೋಲ್ಗೆ, ಅವರು ಕಾಮಿಡಿ ಇದಕ್ಕೆ. ಅವಾಗ ಹೇಳ್ದೆ ನಾನು, ಅವತ್ತು ಹೇಳಿದ್ದು ಸೀರಿಯಸ್ ಆಗಿ, ಇವತ್ತು ಹೇಳ್ತಿರೋ ಸೀರಿಯಸ್ ಆಗಿ ಅಂತ. ಹಂಗೆಲ್ಲ ಕೆಲಸ ಮಾಡ್ತಾ ಇದ್ರೆ ಹಂಗೆಲ್ಲ ಕೊಡಲ್ಲ ಅಣ್ಣ.
ಇಲ್ಲ, ನೀನ್ ಹೇಳಿ ನೀನ್ ಹೇಳಿದ್ ನಿಜನಾ ಇಲ್ವಾ? ಆ ಮಾತನ್ನ ಹೇಳಿದ್ರು ಅವರು, ನಿನ್ಗೆ ಆಕ್ಟಿಂಗೇ ಮಾಡಕ್ ಬರಿಲ್ಲ, ನಿನ್ಗೆ ಅವಾರ್ಡ್ ಸಿಕ್ತು ನೋಡ ಅಂತ. ಅದು ದೇವ್ರು ಕೊಟ್ಟಿದ್ದ ಕೊಡುಗೆ, ನಾವು ಯಾರು ಏನು ಮಿಸ್ ಮಾಡ್ಕೊಳಂಗಿಲ್ಲ ಅದು, ಇಲ್ವಾ? ಅದಾಗೆ ಹಂಗಾಗಿ ಅದು ನೋಡು, ಎಲ್ಲರೂ ಒಪ್ಕೊಂಡ್ರು, ಜನ ಒಪ್ಕೊಂಡ್ರು, ಫಸ್ಟ್ ದೇವ್ರು ಒಪ್ಕೊಂಡು ನಮ್ಗೆ ಆಶೀರ್ವಾದ ಮಾಡವ್ರೆ, ಸಿಕ್ಕಿದೆ. ಅದೇ ತರ ಈ ಪಿಕ್ಚರ್ ಕೂಡ ನಮ್ಗೆ ಎಷ್ಟು ಸಂತೋಷಗಳು, ಯಾವ್ದಾವ್ದೋ ಅವಾರ್ಡ್ ಏನೇನೋ ಮಾಡಿ ಸಂತೋಷ ಪಟ್ಟಿದೀವಿ, ಪಡ್ಕೊಂತೀವಿ. ಇದು ಅದೇ ತರನೇ ಈ ಪಿಕ್ಚರ್ ಕೂಡ ಸೂರಿಗೆ ಒಂದು ದೊಡ್ಡ ಮಟ್ಟದಲ್ಲಿ ಯಾವ್ದಾದ್ರು ಒಂದು ದೊಡ್ಡ ಯಶಸ್ವಿ ಸಿಕ್ಕಿ ಸಂತೋಷ ಪಡಬೇಕು, ನಾವು ಅದನ್ನ ಆಶೀರ್ವಾದ ಮಾಡಬೇಕು ಅಷ್ಟೇ. Thank you, thank you, thank you.